ಗೌಡಗೆರೆಯಲ್ಲಿರ್ತಕ್ಕಂತಹ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿರ್ತಕ್ಕಂತಹ ಮ್ಯೂಸಿಯಂನ ಒಳಗಡೆ ಇದ್ದೀವಿ.
ಹೇಳೇನು? ಎಷ್ಟು ವರ್ಷ ನಿಂದು?
ಮ್ಯೂಸಿಯಂನ ಒಳಗಡೆ ಏನೇನೆಲ್ಲ ಇದೆ ನೋಡೋಣವಂತೆ ಬನ್ನಿ.
15, 15. SSLC ಮುಗೀತು ಇಬ್ರದ್ದು.
ನನ್ನ ಜೊತೆ ನೀವು ಕೂಡ ಗೌಡಗೆರೆಯಲ್ಲಿರ್ತಕ್ಕಂತಹ
ಇವಾಗ 10th. Date of birth ನಿಂದು?
ಚಾಮುಂಡೇಶ್ವರಿ ಅಮ್ಮನ ದೇವಾಲಯದಲ್ಲಿ ದೇವರ ಒಂದು ಕಂಚಿನ ಪ್ರತಿಮೆ ಏನಿದೆ, ಪಂಚಲೋಹಗಳಿಂದ ಮಾಡಿರ್ತಕ್ಕಂತಹ ತಾಯಿ 60 ಅಡಿ ಎತ್ತರದ ವಿಗ್ರಹದ ಕೆಳಗಡೆ ನಾವು ಬಂದಾಗ ಗುಹೆಯ ರೂಪದಲ್ಲಿ ನಾವು ಮ್ಯೂಸಿಯಮನ್ನು ಕಾಣ್ತೀವಿ.
ನೆಕ್ಸ್ಟ್ ಅವತ್ತು 16 ಬರುತ್ತೆ ಸರಿ.
ಬನ್ನಿ ಒಳಗಡೆ ಹೋಗೋಣ. ನನಗೆ ಇಲ್ಲಿ ಕಾಣಿಸ್ತಾ ಇರುವಂತಹದ್ದು ರನ್ನ ಕವಿ ಪಂಪ ಭಾರತವನ್ನು ರಚನೆ ಮಾಡ್ತಾ ಇರುವಂತಹದ್ದು ಒಂದು ಚಿತ್ರವನ್ನು ಕಾಣ್ತೀವಿ.
ಅನ್ನದಾಸೋಹದಲ್ಲಿ ನಿರಂತರವಾಗಿ ಅನ್ನವಸ್ತ್ರ ಊಟದ ಜೊತೆ ಅವರಿಗೆ ಅನ್ನವಸ್ತ್ರವನ್ನು ಅರ್ಪಿತರು ಭಕ್ತಾದಿಗಳು.
ಹಾಗೆಯೇ ಇಲ್ಲಿ ಕನ್ನಡದ ಮತ್ತೊಬ್ಬ ಕವಿ ರತ್ನತ್ರಯರು ಅಂತಲೇ ಕರೀತಾರೆ. ಜನ್ನ ಮತ್ತು ರನ್ನ ಕವಿಯ ಪಕ್ಕ ಪಕ್ಕ ಕುಳಿತು ಕೃತಿ ರಚನೆ ಮಾಡ್ತಾ ಇರುವಂತಹ ದೃಶ್ಯವನ್ನು ನೋಡ್ತೀವಿ. ಕನ್ನಡದ ಮತ್ತೊಬ್ಬ ಕವಿ ಲಕ್ಷ್ಮೀಶ ಕವಿ ತನ್ನ ಕೃತಿಯನ್ನು ಬರೀತಾ ಇರುವಂತಹ ರೀತಿಯಲ್ಲಿ, ಹಾಗೆ ಲಕ್ಷ್ಮೀಶ ಕವಿ ಕುಳಿತು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾ ಇರೋ ದೃಶ್ಯವನ್ನು ನೋಡ್ತೀವಿ. ಅದಾದ ನಂತರ ಪೊನ್ನ ಕವಿ ತನ್ನ ಕೃತಿಯನ್ನು ರಚನೆ ಮಾಡ್ತಾ ಇರ್ತಕ್ಕಂತಹ ಒಂದು ದೃಶ್ಯವನ್ನು ನೋಡ್ತೀವಿ. ಇಲ್ಲಿ ಕೂಡ ಯಾವ ಕವಿ ಇಲ್ಲಿ ಕುಳಿತಿದ್ದಾರೆ ಅನ್ನೋ ಒಂದು ಚಿತ್ರವನ್ನು ಕೂಡ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಗುಹೆಯದು ಒಂದು ದೃಶ್ಯ ನೋಡಿದ್ರೆ ನಮಗೆ ನಮ್ಮ ಕನ್ನಡ ಪ್ರಾಚೀನ ಕವಿಗಳ ಒಂದು ನೆನಪು ಮರುಕಳಿಸಿ ಬರ್ತಾ ಇದೆ. ಕುಮಾರವ್ಯಾಸ ಕವಿ, ಗದುಗಿನ ನಾರಾಯಣಪ್ಪ ಅಂತಲೇ ಪ್ರಸಿದ್ಧರಾದಂತಹ ಕುಮಾರವ್ಯಾಸ ಕವಿಯ ಒಂದು ಪ್ರತಿಕೃತಿಯನ್ನು ನೋಡ್ತಾ ಇದ್ವಿ.
ಜಿಲ್ಲೆಯ ವಿಶ್ವನಾರಾಯಣಗಳು ಕ್ಷೇತ್ರವಾದ ಶ್ರೀನಿವಾಸ ಮಹೋತ್ಸವ ಬರ್ತಾ ಇದೆ.
ಅದಾದ ನಂತರ ಹರಿಹರ ಕವಿ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರ್ತಕ್ಕಂತಹ ಹರಿಹರ ಕವಿಯನ್ನು ಈ ಕಡೆ ನೋಡ್ತಾ ಇದ್ವಿ.
ಜೊತೆಗೆ ಶನಿವಾರದ ಪೂಜೆ ಕಾರ್ಯಕ್ರಮ, ರಥೋತ್ಸವ, ಎಲ್ಲ ಕಾರ್ಯಕ್ರಮಗಳು
ಅದಾದ ನಂತರ ಕನ್ನಡದ 10ನೇ ಶತಮಾನದ ಪ್ರಸಿದ್ಧ ಹಳೆಗನ್ನಡ ಕವಿ ಅಂತಲೇ ಹೇಳ್ತೀವಿ ಪಂಪ ಕವಿಯ ಚಿತ್ರವನ್ನು ನೋಡ್ತಾ ಇದ್ವಿ ನಾವಿಲ್ಲಿ.
ಕ್ಷೇತ್ರ ದೇವಿಯ ಎಲ್ಲ ಶ್ರೀನಿವಾಸ ದೇವರ ಕ್ಷೇತ್ರ ಅಂದರೆ ಕ್ಷೇತ್ರ ಎಲ್ಲ ಇರೋದ್ರಿಂದ ವಿಶ್ವನಾಥ ಕ್ಷೇತ್ರ ಗೌಡಗೆರೆ ಗೌಡಗೆರೆ ಕ್ಷೇತ್ರ ಖಂಡಿತವಾಗಿದೆ.
ಅದಾದ ನಂತರ ರಾಘವಾಂಕ ಕವಿ, ಹರಿಹರ ಕವಿಯ ಶಿಷ್ಯ ರಾಘವಾಂಕ ಕವಿಯನ್ನ ನಾವಿಲ್ಲಿ ನೋಡ್ತಾ ಇದ್ವಿ. ಇನ್ನು ಗುಹೆಯ ಒಂದು ಚಿತ್ರವನ್ನು ನೋಡಿ,
ಶ್ರೀರಾಮದಲ್ಲಿ ವರ್ಷಕ್ಕೆ
ತುಂಬಾನೇ ಚೆನ್ನಾಗಿದೆ ಮ್ಯೂಸಿಯಂನ ಒಳಗಡೆ.
12 ಗಂಟೆಗಳ ಮಾತ್ರ ಕ್ಷೇತ್ರ ಸಿಗುವಂಥ ವಿಗ್ರಹಕ್ಕೆ ಅಭಿಷೇಕಕ್ಕೆ ಅವಕಾಶ.
ಇನ್ನು ಕರ್ನಾಟಕವನ್ನು ಆಳಿದಂತಹ ದೊರೆಗಳನ್ನ ಕೂಡ ದೊರೆಗಳ ಪ್ರತಿಕೃತಿಯನ್ನ ನೋಡ್ತೀವಿ.
ಉಕ್ತ ಯಾವುದೇ ನಾಗರಿಕ ಇದ್ದಾರೆ ಶ್ರೀರಾಮದಲ್ಲಿ ವರ್ಷಕ್ಕೆ 12 ಗಂಟೆಗಳ ಮಾತ್ರ ಅಭಿಷೇಕಕ್ಕೆ ಅವಕಾಶ.
ಹೊಯ್ಸಳ ದೊರೆ ವಿಷ್ಣುವರ್ಧನ, ಹಾಗೆಯೇ ಬಾದಾಮಿ ಚಾಳುಕ್ಯರ ದೊರೆ ಇಮ್ಮಡಿ ಪುಲಿಕೇಶಿ, ಅದಾದ ನಂತರ ಬನವಾಸಿ ಕದಂಬರ ದೊರೆ ಮಯೂರವರ್ಮ, ಕನ್ನಡದ ಮೊಟ್ಟ ಮೊದಲ ದೊರೆ ಅಂತಲೇ ಹೇಳ್ತೀವಿ ಮಯೂರವರ್ಮ, ಬಾದಾಮಿ ಚಾಳುಕ್ಯರ ದೊರೆ ಇಮ್ಮಡಿ ಪುಲಿಕೇಶಿ, ಹಾಗೆ ಹೊಯ್ಸಳ ದೊರೆ ವಿಷ್ಣುವರ್ಧನನ ಪ್ರತಿಕೃತಿಗಳನ್ನು ನಾವು ಗುಹೆಯ ಒಳಗಡೆ ನೋಡ್ತಾ ಇದ್ವಿ. ಅದಾದ ನಂತರ ಗಂಗರ ಪ್ರಸಿದ್ಧ ದೊರೆ ಚಾವುಂಡರಾಯ. ಗಂಗರು ನಾವು ಕೋಲಾರನ ಆಳ್ವಿಕೆ ಮಾಡ್ತಾರೆ. ಗಂಗರು ತಮ್ಮದೇ ಆದಂತಹ ಕೊಡುಗೆಯನ್ನು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇವರ ಪಾತ್ರ ತುಂಬಾನೇ ಪ್ರಮುಖವಾದದ್ದು. ರಾಜರ ಒಂದು ಇತಿಹಾಸವನ್ನು ತಗೊಂಡಾಗ ನಾವು ಇವರುಗಳನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಂತರ ಇನ್ನು ದಾಸರುಗಳು ಅಥವಾ ಗುರುಗಳನ್ನು ನಾವು ನೋಡಿದಾಗ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ದಾಸರುಗಳ ಒಂದು ಇತಿಹಾಸಕ್ಕೆ ಬಂದಾಗ ಅಥವಾ ಗುರುಗಳ ಗುರು ಪರಂಪರೆಯನ್ನು ನಾವು ನೋಡಿದಾಗ ಇವರುಗಳನ್ನು ನಾವು ನಮ್ಮ ಇತಿಹಾಸದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವರ ಆದರ್ಶ ತತ್ವಗಳು ಅಂದಿನ ಕಾಲಕ್ಕೆ ಮಾತ್ರ ಅಲ್ಲ, ಇಂದಿನ ಕಾಲಕ್ಕೂ ಕೂಡ ಪ್ರಸ್ತುತ. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಇವರ ಒಂದು ಆದರ್ಶಗಳಿರ್ಬೋದು, ತತ್ವಗಳಿರ್ಬೋದು, ಅವರು ನಮಗೆ ಕೊಟ್ಟಂತಹ ಕೊಡುಗೆ ನಾವು ಎಂದೆಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದಾದ ನಂತರ ಕನ್ನಡ ನಾಡನ್ನು ಆಳಿದಂತಹ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನನ್ನ ನೋಡ್ತಾ ಇದ್ವಿ. ಹಾಗೆ ಆಕೆಯ ಶಿಷ್ಯ ಸಂಗೊಳ್ಳಿ ರಾಯಣ್ಣನನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಜ್ಯದ ಒಂದು ಉಳುವಿಕೆಗೆ ತುಂಬಾನೇ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅವರ ಒಂದು ಪ್ರತಿಕೃತಿಯನ್ನ ನೋಡ್ತಾ ಇದ್ವಿ. ಇನ್ನು ಗುಹೆಯಲ್ಲಿ ನಾವು ಹೋಗ್ತಾ ನೋಡುವಂತಹದ್ದು ದಾಸರುಗಳು, ಪುರಂದರದಾಸರು, ಕನಕದಾಸರು, ಸರ್ವಜ್ಞ ಕವಿ. ಹಾಗೆಯೇ ದಾಸರ ಒಂದು ಪರಂಪರೆಯನ್ನು ಕನಕದಾಸರನ್ನ ಇರ್ಬೋದು, ಪುರಂದರದಾಸರನ್ನ ಇರ್ಬೋದು, ಹಾಗೆ ಸರ್ವಜ್ಞ ಕವಿಯನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಗುಹೆಯ ಒಂದು ಚಿತ್ರಣದ ಜೊತೆಗೆ ದಾಸರುಗಳ ಪ್ರತಿಕೃತಿಯನ್ನ ನಾವು ನೋಡ್ತಾ ಇದ್ವಿ. ಒಟ್ಟಾರೆ ಕರ್ನಾಟಕದ ಇತಿಹಾಸ ತಿಳಿಸುವಂತಹ ಪ್ರಯತ್ನ ಈ ಗುಹೆಯಲ್ಲಿ ನಡೆದಿದೆ. ಹಾಗೆಯೇ ಹರಿಹರ, ಬುಕ್ಕ, ಹರಿಹರ ಮತ್ತು ಬುಕ್ಕ ಹೊಯ್ಸಳ ಸಾಮ್ರಾಜ್ಯ ಸ್ಥಾಪಕರು, ಸಾರಿ ವಿಜಯನಗರ ಅರಸರ ಒಂದು ಸ್ಥಾಪಕರು. ವಿಜಯನಗರದ ಸ್ಥಾಪನೆಗೆ ಇವರು ತುಂಬಾನೇ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅವರ ಗುರುಗಳ ಒಂದು ಪ್ರೇರಣೆಯಂತೆ ಅವರು ಹುಲಿಯನ್ನ ಕೊಂದು ಹೊಯ್ಸಳ ಅಂತ ನಾವು ಕೇಳ್ತೀವಲ್ವ, ಆ ಹೊಯ್ಸಳ ಅಂತಕ್ಕಂತಹ ಒಂದು ಮುಖಾಂತರ ಅವರು ಹಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಆನಂತರ ವಿಜಯನಗರ ಸಾಮ್ರಾಜ್ಯದ ಅತ್ಯುನ್ನತ ಶಿಖರ ನಾವು ಹಂಪಿಯನ್ನು ನೋಡಿದಾಗ ನಮ್ಮ ಕಣ್ಮುಂದೆ ಆ ಎಲ್ಲ ಇತಿಹಾಸ ಕೂಡ ಬರುತ್ತೆ. ಆ ಹಂಪಿಯ ಒಂದು ಸಾಮ್ರಾಜ್ಯ ಏನಿತ್ತು, ಅದರ ವೈಭವ ಏನಿತ್ತು, ಅದು ಅಂದ ತಕ್ಷಣ ನಮ್ಮ ಕಣ್ಣು ಮುಂದೆ ಬರುವಂತಹದ್ದು ವಿಜಯನಗರದ ಅರಸರು. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಶ್ರೀ ಕೃಷ್ಣ ದೇವರಾಯ. ಹಾಗೆ ಗಂಡುಗಲಿ ಕುಮಾರರಾಮ ಅನ್ನೋದನ್ನ ನಾವು ಕನ್ನಡ ರಾಜ್ಕುಮಾರ್ ಮೂವಿ ಎಲ್ಲ ನೋಡಿದ್ವಿ. ಗಂಡುಗಲಿ ಕುಮಾರರಾಮ, ವಿಜಯನಗರದ ಪ್ರಸಿದ್ಧ ದೊರೆ ಕೃಷ್ಣದೇವರಾಯ, ಹಾಗೆ ಸ್ಥಾಪಕರಾದಂತಹ ಅಕ್ಕ ಬುಕ್ಕರನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಒಂದು ವಿಜಯನಗರ ಸಾಮ್ರಾಜ್ಯದ ಒಂದು ಮರು ಚಿತ್ರಣವನ್ನ ಇಲ್ಲಿ ಮಾಡಿದ್ದಾರೆ. ಅದಾದ ನಂತರ ನಾವು ನೋಡಿದೀವಿ ನಾಯಕರುಗಳು ಕೂಡ ಕರ್ನಾಟಕವನ್ನ ಆಳ್ತಾರೆ. ಹಾಗೆ ಜೋರಾವರ, ಹಾಗೆ ಧೋಂಡಿಯ ವಾಘ, ಸಿಂಧೂರ ಲಕ್ಷ್ಮಣ ಇವರೆಲ್ಲ ಕೂಡ ತಮ್ಮದೇ ಆದಂತಹ ಸಾಮ್ರಾಜ್ಯಗಳನ್ನು ಕಟ್ಕೊಂಡು ಸುಮಾರು ವರ್ಷಗಳ ಕಾಲ ಕರ್ನಾಟಕವನ್ನು ಆಳ್ತಾರೆ. ಬ್ರಿಟಿಷರ ವಿರುದ್ಧ ಕೂಡ ಇವರು ಹೋರಾಡ್ತಾರೆ. ಹಾಗೆಯೇ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ಬೇಕು, ಭಾರತಕ್ಕೆ ಸ್ವಾತಂತ್ರ್ಯ ಬೇಕು ಅನ್ನೋದರಲ್ಲಿ ಇವರ ಪಾತ್ರ ತುಂಬಾನೇ ಇದೆ. ಇನ್ನು ನಂತರ ವೀರ ವನಿತೆ ಒನಕೆ ಓಬವ್ವ ಹೈದರಾಲಿ ಸೈನ್ಯವನ್ನ ಬಗ್ಗು ಬಡಿಯುತ್ತಿರುವಂತಹ ಒಂದು ದೃಶ್ಯ ನಾವಿಲ್ಲಿ ನೋಡ್ತಾ ಇದ್ವಿ. ವೀರ ವನಿತೆ ನಮಗೆಲ್ಲ ಇತಿಹಾಸ ಗೊತ್ತೇ ಇದೆ. ವೀರವನಿತೆಯ ಕಲ್ಲಿನ ಕೋಟೆ ನಾವು ಏನ್ ನೋಡ್ತೀವಿ, ಆ ಕಲ್ಲಿನ ಕೋಟೆಯ ಚಿತ್ರಣವನ್ನ ನಾವು ಹಿಂದೆ ನೋಡ್ತೀವಿ. ಹಾಗೆ ಒಂದು ಗುಹೆಯ ಮಾದರಿಯನ್ನ ಕೂಡ ನೋಡ್ತೀವಿ. ಮುಂದೆ ನೋಡ್ತಾ ಹೋಗೋದಾದ್ರೆ ಹೋಗ್ತಾ ನಮಗೆ ಇಲ್ಲಿರ್ತಕ್ಕಂತಹ ಕನ್ನಡದ ಪ್ರಸಿದ್ಧ ಕವಿಗಳು ಒಂದನೇ ನಾಗವರ್ಮ, ಗೌತಮಿ ಪುತ್ರ ಸಾತಕರ್ಣಿ, ಒಂದನೇ ನಾಗಚಂದ್ರ, ಕವಿರತ್ನ ಕಾಳಿದಾಸ. ಇವರು ಹಂತ ಹಂತವಾಗಿ ಯಾವ ರೀತಿಯಾಗಿ ಕರ್ನಾಟಕ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅವರ ಒಂದು ಪ್ರತಿಕೃತಿಗಳನ್ನು ನೋಡ್ತಾ ಇದ್ವಿ. ಮೊದಲನೇ ಚಿತ್ರ ಬಂದು ಒಂದನೇ ನಾಗವರ್ಮ, ಎರಡನೇ ಚಿತ್ರ ಬಂದು ಗೌತಮಿ ಪುತ್ರ ಸಾತಕರ್ಣಿ, ಮೂರನೇ ಚಿತ್ರ ಬಂದು ಒಂದನೇ ನಾಗಚಂದ್ರ, ನಾಲ್ಕನೇ ಚಿತ್ರ ಬಂದು ಕವಿರತ್ನ ಕಾಳಿದಾಸ. ಇನ್ನು ಕರ್ನಾಟಕ ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರ ವನಿತೆಯರ ಪಾತ್ರ ಕೂಡ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ನೋಡ್ತಾ ಇರೋದು ಬೆಳವಡಿ ಮಲ್ಲಮ್ಮನ ಒಂದು ಪ್ರತಿಕೃತಿಯನ್ನ. ಆಕೆ ತನ್ನ ಆ ಕಡೆ ಈ ಕಡೆ ತನ್ನ ಭಟ್ಟರು ನಿಂತಿದ್ದಾರೆ. ಹಾಗೇನೆ ಅವರಿಗೆ ಸಲಹೆ ಕೊಡುವಂತಹವರು ಕೂಡ ಇಲ್ಲಿ ನಿಂತಿದ್ದಾರೆ. ಬೆಳವಡಿ ಮಲ್ಲಮ್ಮನ ಪ್ರತಿಕೃತಿಯನ್ನ ನಾವೀಗ ಇಲ್ಲಿ ನೋಡ್ತಾ ಇದ್ದೀವಿ. ಹಾಗೇನೆ ಒಂದು ಗುಹೆಯ ಒಂದು ಚಿತ್ರಣವನ್ನು ಮ್ಯೂಸಿಯಂನ ಒಳಗಡೆ ಚೆನ್ನಾಗಿದೆ ನೋಡುವಂತಹದ್ದು. ನಾವಿಲ್ಲಿ ಏನಾದರೂ ಭೇಟಿ ಕೊಟ್ಟರೆ. ಆ ನಂತರ ನಮಗೆ 12ನೇ ಶತಮಾನ ಬರುತ್ತೆ. 12ನೇ ಶತಮಾನದಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಕ್ರಾಂತಿ ಯುಗ ಅಂತ ಹೇಳ್ತೀವಿ, ವಚನ ಯುಗ ಅಂತ ಹೇಳ್ತೀವಿ, ಶ್ರೀ ಸಾಮಾನ್ಯನ ಯುಗ ಅಂತ ಹೇಳ್ತೀವಿ. ಯಾಕೆಂದ್ರೆ ಬಸವಣ್ಣ ಅವರು ವಚನಗಳ ಮೂಲಕ ನಮ್ಮ ನಾಡಿಗೆ ಅದ್ಭುತವಾದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಮಾನವತಾವಾದಿ ಬಸವಣ್ಣನ ಒಂದು ಪ್ರತಿಕೃತಿಯನ್ನ ನೋಡ್ತಾ ಇದ್ದೀವಿ ನಾವೀಗ. ಬಸವಣ್ಣ ಅವರು ಅಕ್ಕ ಮಹಾದೇವಿ ಮತ್ತು ಜೇಡರ ದಾಸಿಮಯ್ಯರೊಂದಿಗೆ ತನ್ನ ಶರಣರಿಗೆ ಪ್ರವಚನ ನೀಡ್ತಾ ಇರುವಂತಹ ಒಂದು ದೃಶ್ಯ ಇದು. ಅನುಭವ ಮಂಟಪವನ್ನು, ಅಲ್ಲಮಪ್ರಭು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಅಧ್ಯಕ್ಷರನ್ನಾಗಿ ಬಸವಣ್ಣ ಅವರನ್ನ ಮಾಡ್ತಾರೆ. ಅದಾದ ನಂತರ ಅನುಭವ ಮಂಟಪದಲ್ಲಿ ಶರಣಾದಿಗರು, ಶರಣರು ಏನಿರ್ತಾರೆ ಅವರೆಲ್ಲರೂ ಸೇರಿ ವಚನಗಳನ್ನ ರಚನೆ ಮಾಡ್ತಾ ಇದ್ರು. ಬಸವಣ್ಣ, ಅಲ್ಲಮಪ್ರಭು, ಹಾಗೇನೆ ಅಕ್ಕ ಮಹಾದೇವಿ, ಇತರ ಶರಣರುಗಳು ಏನಿದ್ದಾರೆ, ಹಡಪದ ಅಪ್ಪಣ್ಣ ಇರ್ಬೋದು ಅಥವಾ ಇತರ ಶರಣರು ಏನಿದ್ದಾರೆ ಅವರ ಒಂದು ಪ್ರತಿಕೃತಿಗಳನ್ನ ನಾವು ನೋಡ್ತಾ ಇದ್ವಿ. ಬಸವಣ್ಣ ಮತ್ತು ಬಸವಣ್ಣ ಅವರಿಗೆ ಬೋಧನೆ ಮಾಡ್ತಾ ಇರೋ ದೃಶ್ಯ, ಅಲ್ಲಮ ಪ್ರಭು ವಚನಗಳನ್ನ ಬರೀತಾ ಇರೋ ದೃಶ್ಯ, ಹಾಗೆ ಅಕ್ಕ ಮಹಾದೇವಿ ಅವರಿಗೆ ಒಂದು ತಮ್ಮ ಬಗ್ಗೆ ಒಂದು ಪರಿಚಯ ಕೊಡ್ತಾ ಇರುವಂತಹ ದೃಶ್ಯವನ್ನ ನಾವಿಲ್ಲಿ ನೋಡ್ತಾ ಇದ್ವಿ. ಒಟ್ಟಾರೆಯಾಗಿ 10ರಿಂದ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಏನಿತ್ತು, ಆ ವಚನ ಸಾಹಿತ್ಯವನ್ನ ನಾವು ಮತ್ತೊಮ್ಮೆ ಜ್ಞಾಪಕ ಮಾಡ್ಕೊಳ್ಳೋ ಹಾಗೆ ಇಲ್ಲಿ ಶರಣರ ಪ್ರತಿಕೃತಿಗಳು, ಹಾಗೆ ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿಯ ಪ್ರತಿಕೃತಿಗಳನ್ನು ನೋಡ್ತೀವಿ.